Audio Jungle.
ನಗರದ ಕಾರ್ಯನಿರತ ಪತ್ರಕರ್ತರ ಸಂಘದ ಭವನದಲ್ಲಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಕೊಪ್ಪಳ ಜಿಲ್ಲಾ ಘಟಕದ ವತಿಯಿಂದ ಪತ್ರಿಕೆಗೋಷ್ಠಿಯನ್ನು ನಡೆಸಲಾಯಿತು. ಈ ಕುರಿತು ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಲಿಂಗಾರೆಡ್ಡಿ ಆಲೂರ್, ನಿಕಟ ಪೂರ್ವ ಜಿಲ್ಲಾಧ್ಯಕ್ಷರಾದ ಸಿದ್ದಲಿಂಗೇಶ್ವರ ಪೂಲಾಬಾವಿ, ಜಿಲ್ಲೆಯ ನಿರ್ದೇಶಕರಾದ ಇಬ್ರಾಹಿಂ ಮತ್ತೋರ್ವ ಜಿಲ್ಲಾ ನಿರ್ದೇಶಕರಾದ ಪವನ್ ಕುಮಾರ್ ಗೊಂಡೂರ್ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು.
ಮಾಧ್ಯಮದ ಎಲ್ಲ ಮಿತ್ರರಿಗೂ ಕೂಡ ನಮಸ್ಕಾರ. ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಈ ನಾಡಿನಲ್ಲಿರುವಂತಹ ಮೌಢ್ಯತೆಗಳನ್ನ ದೂರ ಮಾಡಬೇಕು, ಮೂಢನಂಬಿಕೆಗಳನ್ನ ತೊಡೆದು ಹಾಕಬೇಕು ಎನ್ನುವಂಥ ದೃಷ್ಟಿಯಿಂದ ಸ್ಥಾಪನೆಯಾಗಿರುವಂತಹ ಒಂದು ವಿಶಿಷ್ಟವಾದಂಥ ಒಂದು ಸಂಸ್ಥೆ. ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ವಿಶೇಷವಾಗಿ ಇದೇ ತಿಂಗಳು 28, 29, 30 3 ದಿನಗಳ ಕಾಲ ಯಾದಗಿರಿಯಲ್ಲಿ ಅಲ್ಲಿನ ಕ್ರೀಡಾಂಗಣದಲ್ಲಿ ವೈಜ್ಞಾನಿಕ ಸಮ್ಮೇಳನವನ್ನು ಹಮ್ಮಿಕೊಂಡಿದೆ. ಈ ವೈಜ್ಞಾನಿಕ ಸಮ್ಮೇಳನ ನಡೀತಾ ಇರತಕ್ಕಂಥದ್ದು ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು, ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ ಕರ್ನಾಟಕ ಸರ್ಕಾರ, ಇಸ್ರೋ ಭಾರತ ಸರ್ಕಾರ, ಜವಾಹರ್ಲಾಲ್ ನೆಹರು ತಾರಾಲಯ ಬೆಂಗಳೂರು, ವಾಯುಪಡೆ, ವಿಶ್ವೇಶ್ವರಯ್ಯ ಕೈಗಾರಿಕೆ ಹಾಗೂ ತಾಂತ್ರಿಕ ಮಹಾ museum, mobile planetarium, K steps national aeronautical laboratory, ಈ ಎಲ್ಲ ಸಂಸ್ಥೆಗಳ ಸಹಯೋಗದಲ್ಲಿ ಇದೇ ತಿಂಗಳು 28, 29, 30 3 ದಿನಗಳ ಕಾಲ ಯಾದಗಿರಿಯಲ್ಲಿ ಈ ಸಮ್ಮೇಳನ ನಡೀತಾ ಇದೆ. ಐದನೆಯ ವೈಜ್ಞಾನಿಕ ಸಮ್ಮೇಳನ. ಈ ಸಂಸ್ಥೆಯಲ್ಲಿ ವಿಶೇಷವಾಗಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು, ಡಾಕ್ಟರ್ ಕಿರಣ್ ಕುಮಾರ್ ಇಸ್ರೋದ ಮಾಜಿ ಅಧ್ಯಕ್ಷರು, ಹಾಗೆ ಡಾಕ್ಟರ್ ಸಿ ಸೋಮಶೇಖರ್ ಅವರು, ಹುಲಿಕಲ್ ನಟರಾಜ್ ಅವರು, ಜಿ ಡಾಕ್ಟರ್ ಅಂಜಿನಪ್ಪ ಅವರು, ಸಂತೋಷ್ ಹೆಗಡೆ ಅವರು, KM Kamath Kumar ಅವರು, ಇವರೆಲ್ಲರೂ ಕೂಡ ನಿರ್ದೇಶಕರಾಗಿ ಕೆಲಸ ಮಾಡ್ತಿದ್ದಾರೆ. ಈ ಬಾರಿಯ ಯಾದಗಿರಿಯ ಸಮ್ಮೇಳನದ ಸರ್ವಾಧ್ಯಕ್ಷತೆಯನ್ನು ವಿಶೇಷವಾಗಿ ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದ, ಕಲ್ಯಾಣ ಕರ್ನಾಟಕ ಭಾಗದ ವಿಶ್ವಾರಾಧ್ಯ ಸತ್ಯಂಪೇಟೆ, ಅಂದರೆ ಸತ್ಯಂಪೇಟೆಯವರ ಹೆಸರಾಗಲು ನಾವು ಕೇಳಿದ್ದೀವಿ. ಈ ಲಿಂಗಣ್ಣ ಸತ್ಯಂಪೇಟೆಯವರ ಮಗ ವಿಶ್ವಾರಾಧ್ಯ ಸತ್ಯಂಪೇಟೆಯವರು ಅಧ್ಯಕ್ಷರಾಗಿದ್ದಾರೆ. ಇದು ಪೂರ್ಣ ಪ್ರಮಾಣದಲ್ಲಿ ಸಾಹಿತ್ಯ ಸಮ್ಮೇಳನದ ರೀತಿಯಲ್ಲಿ ನಡೆಯುವಂತಹ ಒಂದು ಕಾರ್ಯಕ್ರಮ. ಇದರಲ್ಲಿ ಸುಮಾರು 40,000 ಶಾಲಾ ವಿದ್ಯಾರ್ಥಿಗಳು ಭಾಗವಹಿಸುವಂತಹ ಒಂದು ನಿರೀಕ್ಷೆ ಇದೆ. ವಿಶೇಷವಾಗಿ ಇಲ್ಲಿ ಯಾರ್ಯಾರು ಈಗಾಗಲೇ ಸಮ್ಮೇಳನ ಅಧ್ಯಕ್ಷರಾಗಿದ್ದರು ಅನ್ನೋದ್ರ ಬಗ್ಗೆ ಹೇಳೋದಾದರೆ, ಮೊದಲನೇ ಸಮ್ಮೇಳನ ತುಮಕೂರಿನಲ್ಲಿ ನಡೀತು, ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಅಧ್ಯಕ್ಷರಾಗಿದ್ದರು. ಹಾಗೆ ಎರಡನೇ ಸಮ್ಮೇಳನ ಮಂಡ್ಯದಲ್ಲಿ ಡಾಕ್ಟರ್ ಎಸ್ ಕಿರಣ್ ಕುಮಾರ್ ಅವರು ನಿರ್ದೇಶಕರು, ಮಾಜಿ ಅಧ್ಯಕ್ಷರು ಇಸ್ರೋ ಸಂಸ್ಥೆ, ಹಾಗೆ ಸತೀಶ್ ಜಾರಕಿಹೊಳಿ ಅವರು ಲಿಂಗಸೂರಿನ ಅಧ್ಯಕ್ಷರಾಗಿದ್ದರು, ಉಮಾಶ್ರೀ ಅವರು ಬೆಂಗಳೂರಿನಲ್ಲಿ ನಡೆದಂಥ ಸಮ್ಮೇಳನ ಅಧ್ಯಕ್ಷರಾಗಿದ್ದರು. ಈಗ ವಿಶ್ವಾರಾಧ್ಯ ಸತ್ಯಂಪೇಟೆಯವರು ಅದರ ಸಮ್ಮೇಳನ ಅಧ್ಯಕ್ಷರಾಗಿದ್ದಾರೆ. ವಿಶೇಷವಾಗಿ ಈ ಸಮ್ಮೇಳನದ ವಿಶೇಷತೆ ಅಂತ ಹೇಳಿದ್ರೆ, ಪ್ರತಿ ವರ್ಷ ಪ್ರತಿ ಜಿಲ್ಲೆಯಿಂದ ಇಬ್ಬರು ಮಹನೀಯರನ್ನು ಗುರುತಿಸಿ ಗೌರವಿಸಲ್ಪಡುತ್ತದೆ. ಅದು ಒಂದು ಎಚ್ ನರಸಿಂಹಯ್ಯ ಪ್ರಶಸ್ತಿ, ಮತ್ತೊಂದು ವಿಶೇಷವಾಗಿ ಚೈತನ್ಯಶ್ರೀ ಪ್ರಶಸ್ತಿ ಅಂತ. ಈ ಪ್ರಶಸ್ತಿಯ ಬಗ್ಗೆ ನಮ್ಮ ಜಿಲ್ಲೆಯಲ್ಲಿ ಕೊಡಮಾಡಿರುವಂತಹ ವಿವರಗಳ ಬಗ್ಗೆ ನಿಕಟಪೂರ್ವ ಅಧ್ಯಕ್ಷರಾಗಿರುವಂಥ ಅವರ ಅವಧಿಯಲ್ಲಿ ಆಗಿರ್ತಕ್ಕಂಥದ್ದು ಅವರು ಸ್ವಲ್ಪ ಮಾಹಿತಿಯನ್ನು ತಮಗೆ ಕೊಡ್ತಾರೆ, ಕೊಡಬೇಕು.
ಸಂಸ್ಥೆ ಕಳೆದ 5 ವರ್ಷಗಳಿಂದ ಇಡೀ ರಾಜ್ಯಾದ್ಯಂತ ವೈಚಾರಿಕ ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸಿಕೊಳ್ಳಲು ಸಾಕಷ್ಟು ಕಾರ್ಯಗಳನ್ನು ಮಾಡ್ತಾ ಬರ್ತಾ ಇದೆ. ಈ ದಿಸೆಯಲ್ಲಿ ಬಹಳ ಪ್ರಮುಖವಾಗಿ ನಾವು ಹೇಳೋದಾದರೆ ಪವಾಡ ರಸಬಾಲೆ ಕಾರ್ಯಕ್ರಮ. ಅದರಲ್ಲಿ ನಮ್ಮ ಇಡೀ ರಾಜ್ಯಾದ್ಯಂತ ಸುಮಾರು 4 ಕೋಟಿಗಳು ಹೆಚ್ಚು ವೀಕ್ಷಕರನ್ನ ಹೊಂದಿದಂಥ ನಮ್ಮ ಹುಲಿಕಲ್ ನಟರಾಜ್ ಅವರ ಯೂಟ್ಯೂಬ್ ಚಾನಲ್, ಆ ಯೂಟ್ಯೂಬ್ ಚಾನಲ್ ಮೂಲಕ ಇಡೀ ರಾಜ್ಯಾದ್ಯಂತ ಅದು ಪಸರಿಸ್ತಾ ಇದೆ. ಈ ದಿಸೆಯಲ್ಲಿ ನಮ್ಮ ಸಂವಿಧಾನದಲ್ಲಿ ಹೇಳಿರೋ ಹಾಗೆ ವೈಜ್ಞಾನಿಕ ಮನೋಭಾವನೆ ಬೆಳೆಸಿಕೊಳ್ಳುವಂಥದ್ದು ನಮ್ಮ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಅನ್ನೋ ದಿಸೆಯಲ್ಲಿ ನಮ್ಮ ಸಂಸ್ಥೆಯು ಸಹಿತ ಈ ಒಂದು ಸಂವಿಧಾನದ ರೀತಿಯಲ್ಲಿಯೇ ಕಾರ್ಯ ನಡೆಸ್ತಾ ಇದೆ. ಬಹಳ ಪ್ರಮುಖವಾಗಿ ನಮಗೆ ಇಲ್ಲಿ ಸಾಥ್ ನೀಡ್ತಿರೋರು ಅಂದರೆ ಇಸ್ರೋದ ಮಾಜಿ ಅಧ್ಯಕ್ಷ ಅಂತ ಎಸ್ ಕಿರಣ್ ಕುಮಾರ್ ಸರ್ ಅವರು, ಹಾಗೆಯೇ ಮಾಜಿ DYSPಗಳಾದಂಥ ಉಮೇಶ್ ಅವರು, ಇಂತಹ ಎಲ್ಲ ದೊಡ್ಡ ಮಹನೀಯರು. ಜೊತೆಗೆ ಬಹಳ ದೊಡ್ಡ ಕೈ ನಮ್ಗೆ ಆಸ್ಥಾನ ಅಂತಂದರೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಹೈಕೋರ್ಟ್ ನ್ಯಾಯಮೂರ್ತಿಗಳಾಗಿದ್ದರು. ಇತ್ತೀಚೆಗೆ ನಡೆದಂಥ SC ST ಆಯೋಗದ ಅಧ್ಯಕ್ಷರು ಸಹಿತ ಅವರಾಗಿದ್ದರು. ಇಂತಹ ಒಂದು ಮಹನೀಯರೆಲ್ಲರೂ ನಮಗೆ ಮಾರ್ಗದರ್ಶಕರಾಗಿ ಈ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ. ಇನ್ನು ಪ್ರತಿ ವರ್ಷದಿಂದ ಈಗಾಗಲೇ ನಮ್ಗೆ ಮಾನ್ಯ ಅಧ್ಯಕ್ಷ ಹೇಳ್ತಾ ಇದ್ರು, ಏನೇನು ಯಾರ್ಯಾರು ನಾವು ಏನು ಬಹುಮಾನ ಕೊಟ್ಟಿದ್ದೀವಿ ಅಂತೇಳಿ. ಈ ವರ್ಷ ನಮ್ಮ ಜಿಲ್ಲೆಯಿಂದ ಕೊಪ್ಪಳ ಜಿಲ್ಲೆಯಿಂದ ಸರ್,
ಹಳೇದು ಯಾವ ಕ್ಷೇತ್ರ ಅಂತ ಹೇಳಿ.
ಇನ್ನು ಪ್ರಥಮವಾಗಿ ಕೃಷಿ ಕ್ಷೇತ್ರದಿಂದ ಕೃಷಿ ಪಂಡಿತರಂತ ನಮ್ಮವರಾದಂಥ ಲಿಂಗರಾಜ್ ಜೀರಾಳ್ ಅವರಿಗೆ ತುಮಕೂರಿನಲ್ಲಿರುವಂಥ ಸಮ್ಮೇಳನದಲ್ಲಿ ಅವರಿಗೆ ಏನೋ ಪ್ರಶಸ್ತಿಯನ್ನು ಕೊಡಮಾಡಲಾಯಿತು. ಹಾಗೆ ಹೆಚ್ಚಿನ ಪ್ರಶಸ್ತಿ ಕೊಡಲೆ ಮಾಡಲಾಯಿತು.
ಹೆಚ್ಚಿನ ಪ್ರಶಸ್ತಿ.
ಹಾಗೆ ಸಹಕಾರ ಒಂದು ಕ್ಷೇತ್ರದಲ್ಲಿ ಸಾಕಷ್ಟು ಕಾರ್ಯ ಮಾಡಿದಂತಹ ಅಮರೀಶ್ ಪಾಟೀಲ್ ಕನ್ನಾಳ್ ಕೊಪ್ಪಳ ಇವರಿಗೆ ದೊಡ್ಡಬಳ್ಳಾಪುರ ನಡೆದಂತಹ ಒಂದು ಸಮ್ಮೇಳನದಲ್ಲಿ ಅವರಿಗೆ ಪುರಸ್ಕರಿಸಲಾಯಿತು. ಇನ್ನು ವೈದ್ಯಕೀಯ ಕ್ಷೇತ್ರದಲ್ಲಿ ತಮಗೆ ಯಾರು ಗೊತ್ತಿರೋ ಹಾಗೆ ಗಂಗಾವತಿಯ ಜನಪ್ರಿಯ ವೈದ್ಯರಾದಂಥ ಡಾಕ್ಟರ್ ಈಶ್ವರ್ ಸೌಡಿ ಅವರಿಗೆ ಬೀದರ್ನಲ್ಲಿ ನಡೆದಂತಹ ಒಂದು ಸಮ್ಮೇಳನದಲ್ಲಿ ಅವರಿಗೆ ಸನ್ಮಾನಿಸಲಾಯಿತು. ಇನ್ನು ಮತ್ತೊಬ್ಬರು ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಕಷ್ಟು ಹೆಸರು ಮಾಡಿರುವಂಥ ನಮ್ಮವರಾದಂಥ ಡಾಕ್ಟರ್ ಅಮರೇಶ್ ಪಾಟೀಲ್ ಅವರಿಗೆ ಲಿಂಗಸೂರಿನಲ್ಲಿ ನಡೆದಂಥ ಒಂದು ಸಮ್ಮೇಳನದಲ್ಲಿ ಅವರಿಗೆ ಹೆಚ್ಚಿನ ಪ್ರಶಸ್ತಿಯನ್ನು ಕೊಡಮಾಡಲಾಯಿತು. ಇನ್ನು ಈ ವರ್ಷದ ಒಂದು ಪ್ರಶಸ್ತಿಯನ್ನು ಬಹಳ ನಾವು ಅತ್ಯಂತ ಸಂತೋಷದಿಂದ ನಾವು ಅದನ್ನ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೇವೆ. ಗಂಗಾವತಿಯಲ್ಲಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಕಷ್ಟು ತನ್ನದೇ ಆದಂಥ ಹೆಸರು ಮಾಡಿದಂತಹ ಸನ್ಮಾನ್ಯರಾದಂಥ ಜಗನ್ನಾಥ್ ಆಲಂಪಲ್ಲಿ ಅವರನ್ನು ಈ ವರ್ಷದ ಹೆಚ್ಚಿನ ಪ್ರಶಸ್ತಿಗೆ ನಾವು ಕೊಪ್ಪಳ ಜಿಲ್ಲೆಯಿಂದ ಆಯ್ಕೆ ಮಾಡಿದೆ ಅಂತ ಹೇಳೋಕ್ಕೆ ತುಂಬ ಸಂತೋಷ ಆಗ್ತದೆ. ಈ ವರ್ಷದ ಪ್ರಶಸ್ತಿ ಜಗನ್ನಾಥ್ ಆಲಂಪಲ್ಲಿ ಅವರಿಗೆ ಹೆಚ್ ನರಸಿಂಹಯ್ಯ ಅವಾರ್ಡನ್ನು ನಾವು ಯಾದಗಿರಿ ನಡೀತಕ್ಕಂಥ ಕ್ರೀಡಾಂಗಣದಲ್ಲಿ ಅವರಿಗೆ ಹಲವಾರು ನಾಡಿನ ಗಣ್ಯರ ಸಮ್ಮುಖದಲ್ಲಿ ಅವರಿಗೆ ಪ್ರಶಸ್ತಿಯನ್ನು ಕೊಡಮಾಡಲಾಗಿದ್ದೇವೆ. ಇನ್ನು ಎರಡನೇದು ಅಂತಂದರೆ ಡಾಕ್ಟರ್ ಮುಮ್ತಾಜ್ ಬೇಗಂ ಅವರು ಮಹಿಳೆಯರಿಗಾಗಿ ಕಳೆದ 2 ವರ್ಷಗಳಿಂದ ಈ ಒಂದು ಪ್ರಶಸ್ತಿಯನ್ನು ಪ್ರಾರಂಭ ಮಾಡಿದ್ದೇವೆ. ಈ ಹೋದ ವರ್ಷ ನಾವು ಕಲ್ಲೆ ನಾಗೇಶ್, ಸಂಗೀತಾ ಕಲ್ಲೇಶ್, ಅಂದರೆ ನಮ್ಮ ಕೊಪ್ಪಳದಲ್ಲಿ ಇರ್ತಕ್ಕಂಥ ಸಂಗೀತಾ ಕಲ್ಲೇಶ್ ಅವರನ್ನು ನಾವು ಆಯ್ಕೆ ಮಾಡಿದ್ವಿ. ಈ ವರ್ಷ ನಮ್ಮ ಕೊಪ್ಪಳ ಜಿಲ್ಲೆಯಿಂದ ನಮ್ಮ ಸಾಹಿತಿಗಳು ಹಾಗೂ ಗೌರ್ಮೆಂಟ್ ಫಸ್ಟ್ ಏಡ್ ಕಾಲೇಜಿನ, ಕೊಲ್ಲಿನ ಫಸ್ಟ್ ಏಡ್ ಕಾಲೇಜಿನ ಉಪನ್ಯಾಸಕರಾಗಿರ್ತಕ್ಕಂಥ ಶ್ರೀಮತಿ ಡಾಕ್ಟರ್ ಮುಮ್ತಾಜ್ ಬೇಗಂ ಅವರನ್ನ ಚೈತನ್ಯಶ್ರೀ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೇವೆ ಅಂತ ಹೇಳೋಕ್ಕೆ ಅತ್ಯಂತ ಹೆಮ್ಮೆ ಆಗ್ತದೆ, ಸಂತೋಷ ಆಗ್ತದೆ. ಈ ಇಬ್ಬರು ಮಹನೀಯರಿಗೂ ತಮ್ಮ ಪರವಾಗಿ ಹಾಗೂ ನಮ್ಮೆಲ್ಲ ಬಂಧುಗಳ ಪರವಾಗಿ ಹಾಗೂ ನಮ್ಮ ಸಂಸ್ಥೆ ಪರವಾಗಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಮ್ಮ ಮೂಲಕ ಸಲ್ಲಿಸೋಕ್ಕೆ ಇಷ್ಟಪಡ್ತೇವೆ. ಇನ್ನು ಮುಂದಿನ ವಿಷಯವನ್ನು
ಪ್ರಮುಖ ಅಜೆಂಡಾ ಇವತ್ತಿನ ಇದರಲ್ಲಿ ಈ ಸಮ್ಮೇಳನದಲ್ಲಿ ಇಬ್ಬರು ಮಹನೀಯರು ಅಂದರೆ ಆಲಂಪಲ್ಲಿಯವರು ಹಾಗೇನೆ ಈ ಮಮತಾಜ್ ಬೇಗಂ ಅವರು, ಇಬ್ಬರಿಗೆ ಎರಡು ಪ್ರಶಸ್ತಿಗಳು ಸಂದಿವೆ. ಒಂದು ವೈಜ್ಞಾನಿಕ ಚಿಂತಕರು ಹಾಗೂ ಶಿಕ್ಷಕರು ಆಗಿ ನಾಡಿನಾದ್ಯಂತ ಹೆಸರು ಪಡೆದಿರುವಂತಹ ಎಚ್ ನರಸಿಂಹಯ್ಯ ಅವರ ಹೆಸರಿನಲ್ಲಿ ಪ್ರಶಸ್ತಿ ಕೊಡ್ತಕ್ಕಂಥದ್ದು. ಈ ಬಾರಿ ಪ್ರತಿ ವರ್ಷ ಒಂದೊಂದು ಕ್ಷೇತ್ರಕ್ಕೆ ಆಯ್ಕೆ ಮಾಡ್ತಾರೆ. ನಮ್ಮ ಜಿಲ್ಲೆಗೆ ಈ ಬಾರಿ ಶಿಕ್ಷಣ ಕ್ಷೇತ್ರ ಅಂತ ಕೊಟ್ಟಿದ್ದಾರೆ. ಒಂದು ಬಾರಿ ಕೃಷಿ ಕ್ಷೇತ್ರ ಕೊಡ್ತಾರೆ, ಮತ್ತೊಂದು ಬಾರಿ ಸಹಕಾರ ಕ್ಷೇತ್ರ ಕೊಡ್ತಾರೆ, ಹೀಗೆ ಬೇರೆ ಬೇರೆ. ನಮ್ಮ ಜಿಲ್ಲೆಗೆ ಒದಗಿ ಬಂದಿರುವಂತಹ ಶಿಕ್ಷಣ ಕ್ಷೇತ್ರಕ್ಕೆ ಈ ಬಾರಿ ಎರಡು ಪ್ರಶಸ್ತಿಗಳು, ಒಂದು ಮಹಿಳೆ ಒಂದು ಪುರುಷರನ್ನ ಆಯ್ಕೆ ಮಾಡಬೇಕಾಗಿತ್ತು. ಹಾಗಾಗಿ ಆಲಂಪಲ್ಲಿ ಜಗನ್ನಾಥ್ ಅವರನ್ನ ಎಚ್ ನರಸಿಂಹಯ್ಯ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೀವಿ. ಚೈತನ್ಯಶ್ರೀ ಪ್ರಶಸ್ತಿಗೆ ಸಾಧಕರಾಗಿರುವಂತಹ ಮತ್ತೊಬ್ಬ ಮಹಿಳೆ ನಮ್ಮ ಜೊತೆಗಿರ್ತಕ್ಕಂಥ ಶ್ರೀಮತಿ ಮಮತಾಜ್ ಬೇಗಂ ಅವರಿಗೆ ಕೊಡ್ತಾ ಇದ್ದೀವಿ. ಈ ಇಬ್ಬರು ಮಹನೀಯರ ಬಗ್ಗೆ ಕಿರುಪರಿಚಯವನ್ನ ನಮ್ಮ ಪವನ್ ಕುಮಾರ್ ಗುಂಡೂರು ಅವರು ಮಾಡಿಕೊಡ್ಬೇಕು ಅಂತ ಕೇಳ್ತಾ ಇದ್ದೀನಿ.
ಎಲ್ಲ ಗೊತ್ತಿರೋ ಹಾಗೆ ಗಂಗಾವತಿಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಾದಂತಹ ಲಿಟಲ್ ಆರ್ಟ್ಸ್ ಶಾಲೆ ಮತ್ತು sir M Visvesvaraya society, education society ಇವೆರಡರ ಸಂಸ್ಥಾಪಕ ಸದಸ್ಯರಾಗಿ ಮತ್ತು ಅಧ್ಯಕ್ಷರಾಗಿ, ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. 1994ರಲ್ಲಿ B.Ed ಪದವಿಯನ್ನು ಮುಗಿಸಿಕೊಂಡು ಆಗ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಅಂತ ಭಾರತೀಯ ಬಾಲವಿದ್ಯಾಲಯದಲ್ಲಿ ಇಂಗ್ಲೀಷ್ ಶಿಕ್ಷಕರಾಗಿ 99ರವರೆಗೆ ಕೆಲಸ ನಿರ್ವಹಿಸ್ತಕ್ಕಂಥವರು ಆಲಂಪಲ್ಲಿ ಸರ್ ಅವರು. 2000ನೇ ಇಸ್ವಿಯಿಂದ 2003ನೇ ಇಸ್ವಿವರೆಗೆ ಗಂಗಾವತಿ ತಾಲೂಕಿನ ಶ್ರೀರಾಮನಗರದ ಶ್ರೀ ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ಸಹಶಿಕ್ಷಕರಾಗಿ ಸೇವೆ ಸಲ್ಲಿಸಿದರು. ಆನಂತರ ಅವರು Bharat Ratna sir M V society, Visvesvaraya ಸೊಸೈಟಿಯ ಅಡಿಯಲ್ಲಿ ಅವರ ಕುಟುಂಬ ಸ್ನೇಹಿತರು ಮತ್ತು ಸಹಶಿಕ್ಷಕಿಯಾದ ಪ್ರಿಯಾ ಕುಮಾರಿ ಅವರೊಂದಿಗೆ 2002ರಲ್ಲಿ ಲಿಟಲ್ ಆರ್ಟ್ಸ್ ಆಂಗ್ಲ ಮಾಧ್ಯಮ ಶಾಲೆಯನ್ನು ಪ್ರಾರಂಭಿಸಿದರು. ಕೇವಲ 108 ವಿದ್ಯಾರ್ಥಿಗಳು ಮತ್ತು ಬಾಡಿಗೆ ಕಟ್ಟಡದಲ್ಲಿ ಪ್ರಾರಂಭವಾದಂಥ ಈ ಸಂಸ್ಥೆ ಇವತ್ತು ಸಾವಿರಾರು ವಿದ್ಯಾರ್ಥಿಗಳಿಗೆ ಅಕ್ಷರದಾನವನ್ನು ಮಾಡಿದೆ. ಬಹಳ ದೊಡ್ಡ ಪ್ರತಿಷ್ಠಿತವಾದ ಶಾಲೆ ಅಂತ ಗುರುತಿಸಿಕೊಂಡಿದೆ. ಅಲ್ಲದೆ ಜಗನ್ನಾಥ ಆಲಂಪಲ್ಲಿ ಅವರು ಕೇವಲ ಶಿಕ್ಷಕರಾಗಿ ಅಷ್ಟೇ ಕಾರ್ಯನಿರ್ವಹಿಸ್ತಾ ಇಲ್ಲ, ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ಆದ ಹೆಜ್ಜೆ ಗುರುತುಗಳನ್ನು ಮೂಡಿಸಿದ್ದಾರೆ. ವಿಶೇಷವಾಗಿ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳದೆ ತಮ್ಮ ಸಂಸ್ಥೆಯನ್ನು ಕೂಡ ಅವರು ತೊಡಗಿಸಿಕೊಂಡಿರ್ತಕ್ಕಂಥ ನಾವು ಗಮನಿಸ್ತೀವಿ. ಕೊಪ್ಪಳ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ SLC board ಪರೀಕ್ಷೆಯಲ್ಲಿ ಕರ್ನಾಟಕದ ಟಾಪ್ 10 ರಿಸಲ್ಟ್ನಲ್ಲಿ ಲಿಟ್ಲ್ ಹಾರ್ಟ್ ಶಾಲೆಯ ಮಕ್ಕಳು 3, 5, 7ನೇ ಮತ್ತು 9ನೇ ರ್ಯಾಂಕನ್ನು ಪಡೆದಿರ್ತಕ್ಕಂಥ ನಾವಿಲ್ಲಿ ನೆನಪಿಸ್ಕೊಳ್ಬೋದು. ಇದರ ಹಿಂದ್ಗಡೆ ಆಲಂಪಲ್ಲಿ ಸರ್ ಅವರ ಶ್ರಮ ಬಹಳಷ್ಟು ಇರ್ತಕ್ಕಂಥದ್ದು. ಶಾಲೆಯ ಕಾರ್ಯದರ್ಶಿಯಾಗಿ ಮಕ್ಕಳ ಸರ್ವಾಂಗೀಣ ವಿಕಾಸಕ್ಕಾಗಿ ಬಹಳ ವಿಭಿನ್ನವಾದಂತಹ ಕಾರ್ಯಕ್ರಮಗಳನ್ನು ಅವರು ಹಮ್ಮಿಕೊಂಡಿರ್ತಕ್ಕಂಥದ್ದು. ಇದರ ಪ್ರತಿಫಲವಾಗಿ ಏನಂದರೆ ನಮಗೆ ಅಲ್ಲಿಯ ಮಕ್ಕಳು ಬೇರೆ ಬೇರೆ ಕ್ಷೇತ್ರದಲ್ಲಿ, ವೈದ್ಯಕೀಯ, ಇಂಜಿನಿಯರಿಂಗ್, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇವತ್ತು ದೊಡ್ಡ ದೊಡ್ಡ ಹೆಸರನ್ನು ಗಳಿಸಿರ್ತಕ್ಕಂಥದ್ದು. ಇನ್ನೊಂದು ಬಹಳ ವಿಶೇಷವಾಗಿ ಏನಂದರೆ ಲಿಟ್ಲ್ ಹಾರ್ಟ್ ಶಾಲೆಯ ಮೂಲಕ ವಿನೂತನವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮುಖಾಂತರ ಇಡೀ ರಾಜ್ಯ ಮಟ್ಟದ ಗಮನವನ್ನು ಸೆಳೆದಿರ್ತಕ್ಕಂಥದ್ದನ್ನು ನಾನು ತಮ್ಮೆಲ್ಲರ ಗಮನಕ್ಕೆ ತರ್ತೇನೆ. ಅದರಲ್ಲೂ ಶಾಲಾ ವಾರ್ಷಿಕೋತ್ಸವವನ್ನು, ಮಕ್ಕಳ ಸಾಹಿತ್ಯ ಸಮ್ಮೇಳನಗಳನ್ನು, 2 ಮಕ್ಕಳ ಸಾಹಿತ್ಯ ಸಮ್ಮೇಳನಗಳನ್ನು ಮಾಡಿರ್ತಕ್ಕಂಥ ಕೀರ್ತಿ ಮತ್ತು ಹೆಗ್ಗಳಿಕೆ ಜಗನ್ನಾಥ ಆಲಂಪಲ್ಲಿ ಸರ್ ಅವ್ರದ್ದು. ಮೊದಲನೇ ಸಾಹಿತ್ಯ ಸಮ್ಮೇಳನಕ್ಕೆ ಅಧ್ಯಕ್ಷತೆ ಅವರ ಶಾಲೆಯ ವಿದ್ಯಾರ್ಥಿನಿಯನ್ನ ಮಾಡಿದರು. ಎರಡನೇ ಮಕ್ಕಳ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷ ಡಾಕ್ಟರ್ ಅಭಿಷೇಕ್ ಅವರನ್ನ, ಅಶೋಕ್ ಸ್ವಾಮಿ ಅವರ ಮಗರನ್ನ ಅಧ್ಯಕ್ಷರನ್ನಾಗಿ, ಸರ್ವಾಧ್ಯಕ್ಷರನ್ನ, ಮಕ್ಕಳನ್ನ ಸರ್ವಾಧ್ಯಕ್ಷರನ್ನ ಮಾಡಿ ನಮ್ಮ ಹೇಗೆ ಸಾಮಾನ್ಯ ಸಮ್ಮೇಳನ ಸಾಹಿತ್ಯ ಸಮ್ಮೇಳನ ನಡೀತಿರ್ತಾವೋ ಅದೇ ಮಾದರಿಯಲ್ಲಿ ಮಕ್ಕಳ ಸಾಹಿತ್ಯ ಸಮ್ಮೇಳನ ರೂಪಿಸಿ ಒಂದು ಇಡೀ ನಾಡು, ಇಡೀ ಜಗತ್ತು ತಮ್ಮ ಮಾಧ್ಯಮದ ಮುಖಾಂತರ ನಮ್ಮೆಡೆಗೆ ನೋಡುವಂತೆ ಮಾಡಿರ್ತಕ್ಕಂಥದ್ದು ಜಗನ್ನಾಥ ಆಲಂಪಲ್ಲಿ ಸರ್ ಅವರದ ಒಂದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಮತ್ತು ವಿಶೇಷ ಸಾಮಾಜಿಕ ಕಾಳಜಿಗಳಲ್ಲಿ ಮತ್ತು ಮತ್ತೊಮ್ಮೆ ನಾನು ನೆನಪಿಸೋದಂದರೆ ತಾಲೂಕಾ ಸಾಹಿತ್ಯ ಸಮ್ಮೇಳನ, ಜಿಲ್ಲಾ ಸಮ್ಮೇಳನ, ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಗಳಲ್ಲಿ ಅವರು ಟ್ಯಾಬ್ಲೋಗಳನ್ನು ಬಹಳ ಅಪರೂಪದ ವಿಶೇಷವಾದಂಥ ಸರ್ ಕನ್ನಡ ರಥವನ್ನು ಮಾಡಿರ್ತಕ್ಕಂಥದ್ದು ಆ ಶಾಲೆ, ಲಿಟ್ಲ್ ಹಾರ್ಟ್ ಶಾಲೆಯ ಮುಖಾಂತರ. ಅಂದರೆ ಯಾವುದೇ ಚಟುವಟಿಕೆ, ನಗರದ ಯಾವುದೇ ಚಟುವಟಿಕೆ ಇರಲಿ, ನಮ್ಮ ಜಿಲ್ಲೆ ಮತ್ತು ತಾಲೂಕು ಮಟ್ಟದ ಯಾವುದೇ ಚಟುವಟಿಕೆಯಲ್ಲಿ ತಮ್ಮ ತುಂಬ ಕ್ರಿಯಾಶೀಲವಾಗಿ ರಚನಾತ್ಮಕವಾಗಿ ಪಾಲ್ಗೊಳ್ತಕ್ಕಂಥದ್ದು ಆಲಂಪಲ್ಲಿ ಸರ್ ಅವರದು. ಹಾಗೆಯೇ ನಂತರ ಶ್ರೀರಾಮನಗರದ ಶ್ರೀ ಸ್ವಾಮಿ ವಿವೇಕಾನಂದ ಪಬ್ಲಿಕ್ ಸ್ಕೂಲನ್ನು ಅವರು ಕೊಂಡುಕೊಂಡು ಅಲ್ಲಿ 800 ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. ಇಲ್ಲಿ ವಿಶೇಷ ಅಂದರೆ ಕೇವಲ ಮಕ್ಕಳನ್ನಷ್ಟೇ ಕಾನ್ಸಂಟ್ರೇಟ್ ಮಾಡ್ತಿಲ್ಲ, ಅವರು ಪಾಲಕರಿಗೂ ಕೂಡ ಇಂಗ್ಲೀಷ್ ಶಿಕ್ಷಣ ನೀಡುವಂಥದ್ದು ಮತ್ತು ಅವರಿಗೆ ಒಂದು ಇಂಗ್ಲೀಷ್ ಭಾಷೆಯ ಬಗ್ಗೆ ಪರಿಜ್ಞಾನ ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಮುಂದುವರೆದವರು ಆ ಶಾಲೆ ಶಿಕ್ಷಕ, ಕೆಲವು ಶಾಲೆಗಳಲ್ಲಿ ಶಿಕ್ಷಕರೇ ಕೂಡ ಅವರು ಕಾರ್ಯನಿರ್ವಹಿಸ್ತಕ್ಕಂಥದ್ದನ್ನು ಇಲ್ಲಿ ನಾವು ನೋಡಬಹುದು. ಹಾಗೆ ಮಹಿಳಾ ತರಬೇತಿ ಕೊಡ್ತಕ್ಕಂಥ ಕೆಲಸವನ್ನು ಸರ್ ಮಾಡಿದ್ದಾರೆ. ಕೇವಲ ಒಬ್ಬ ಸಾಮಾನ್ಯ ಶಿಕ್ಷಕರಾಗಿ 700 ರೂಪಾಯಿ ಸಂಬಳದಿಂದ ಬದುಕನ್ನು ಪ್ರಾರಂಭಿಸಿದಂತಹ ಆಲಂಪಲ್ಲಿ ಸರ್ ಅವರು ಜೂನಿಯರ್ ಚೇಂಬರ್ JCS ಮುಖಾಂತರ ಮತ್ತು ಬೇರೆ ಬೇರೆ ಸಂಘ ಸಂಸ್ಥೆಗಳ ಮುಖಾಂತರ ಇಲ್ಲಿ ಗಂಗಾವತಿಯ ಸಾಮಾಜಿಕ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಅವರು ತಮ್ಮದೇ ಆದಂತಹ ಒಂದು ಗುರುತನ್ನು ಮೂಡಿಸಿದ್ದಾರೆ. ಅಷ್ಟರಲ್ಲಿ ಕೊಪ್ಪಳ ಜಿಲ್ಲೆಯ ಅನುದಾನ ರಹಿತ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಜಿಲ್ಲಾಧ್ಯಕ್ಷರಾಗಿ ಕೂಡ ಅವರು ಕಾರ್ಯನಿರ್ವಹಿಸಿದ್ದಾರೆ. ಮತ್ತು ಅದರಿಂದ ಅವ್ರು ಮಾಡಿರ್ತಕ್ಕಂಥ ಪ್ರತಿ ವರ್ಷ ಖಾಸಗಿ ಶಾಲಾ ಶಿಕ್ಷಕರಿಗೆ ಉತ್ತಮ ಶಿಕ್ಷಕರ ಪ್ರಶಸ್ತಿಯನ್ನು ಸಂಪ್ರದಾಯವನ್ನು ಅವರು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಇನ್ನೊಂದು ಬೆಂಕಾಕ್ ಸೆಲ್ ಹತ್ರ ರಾಜ್ಯಾಧ್ಯಕ್ಷರಾಗಿ, ಮಾರ್ಷಿಯಲ್ ಆರ್ಟ್ಸ್ ಕ್ರೀಡೆಯ ಪೆಂಕಾಕ್ ಸಿಲತ್ ರಾಜ್ಯಾಧ್ಯಕ್ಷರಾಗಿ ಕೆಲಸವನ್ನು ಮಾಡಿದ್ದಾರೆ. ಮಕ್ಕಳನ್ನು ರಾಜ್ಯ ಮತ್ತು ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕರೆದುಕೊಂಡು ಹೋಗಿರ್ತಕ್ಕಂಥದ್ದು. 2020ರಲ್ಲಿ ರಾಷ್ಟ್ರ ಮಟ್ಟದ ಪೆಂಕಾಕ್ ಸಿಲತ್ ಕ್ರೀಡೆಯನ್ನು ಕೊಪ್ಪಳದಲ್ಲಿ ಆಯೋಜಿಸಿ 27, 29 ರಾಜ್ಯಗಳ 1800 ಕ್ರೀಡಾಪಟುಗಳನ್ನು ಕೊಪ್ಪಳಕ್ಕೆ ಕರೆಸಿ ಭಾಳ ಭಾಳ ಅಚ್ಚುಕಟ್ಟಾಗಿ, ಶಿಸ್ತುಬದ್ಧವಾಗಿ ಆ ಒಂದು ಈವೆಂಟನ್ನು ಮಾಡಿರ್ತಕ್ಕಂಥದ್ದನ್ನು ನಾವೆಲ್ಲ ಇಲ್ಲಿ ನೋಡ್ಬೋದು. ಮತ್ತು ಇನ್ನೊಂದು, ಈಗ ನಡೀತಕ್ಕಂಥ ತುಂಗಭದ್ರಾ ಅಭಿಯಾನ, ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನದ ತುಂಗಭದ್ರಾ, ನಿರ್ಮಲ ತುಂಗಭದ್ರಾ ಅಭಿಯಾನದ ಮುನ್ನೆಲೆಯಲ್ಲಿ ಇರ್ತಕ್ಕಂಥ ಸಂಚಾಲಕರಾಗಿ ಅವರು ಆಲಂಪಲ್ಲಿ ಸರ್ ಇದ್ದಾರೆ ನಮ್ಮ ಜೊತೆಗೆ. ಮೊದಲನೇ ಹಂತದಲ್ಲಿ ಶೃಂಗೇರಿಯಿಂದ ಹರಿಹರದವರೆಗೂ, ಎರಡನೇ ಹಂತದಲ್ಲಿ ಹರಿಹರದಿಂದ ಕಿಷ್ಕಿಂದೆವರೆಗೆ ಆಯಿತು. ಈ ಮೂರನೇ ಹಂತದಲ್ಲಿ ನಡೆದಿದೆ ಜಾಗೃತಿ. ಕಿಷ್ಕಿಂದೆಯಿಂದ ಮಂತ್ರಾಲಯದವರೆಗೂ ಆ ಚಟುವಟಿಕೆ ನಡೆದಿದೆ. ನಮ್ಮ ಕೊಪ್ಪಳ ಮತ್ತು ರಾಯಚೂರು ಜಿಲ್ಲೆಯ ಎಲ್ಲ ಭಾಗಗಳಲ್ಲಿ ಆಲಂಪಲ್ಲಿ ಸರ್ ಓಡಾಡ್ತಾ ನಮ್ಮ ನಿರ್ಮಲ ತಂಗ ನಮ್ಮ ನದಿಯ ಉಳಿವನ್ನು ಮಾಡ್ತಕ್ಕಂಥದ್ದಕ್ಕಾಗಿ ಒಂದು ಅವರು ಸೋಷಿಯಲ್ ಮೀಡಿಯಾಕ್ಕಾಗಿ ಆ ಶಾಲೆಯ ವಿದ್ಯಾರ್ಥಿಗಳೇ ಈ ಜಲಜಾಗೃತಿ ಮತ್ತು ಜನಜಾಗೃತಿ ಕುರಿತಾಗಿ ಒಂದು ವಿಶೇಷವಾದಂತಹ ಯೂಟ್ಯೂಬ್ಗೆ ಅವರ ಒಂದು ಪ್ರೋಗ್ರಾಮನ್ನು ಬಿಟ್ಟಿರ್ತಕ್ಕಂಥದ್ದು. ಅದನ್ನು ಕೂಡ ಅಂದರೆ ಪ್ರತಿ ನಮ್ಮ ಸುತ್ತಮುತ್ತಲಿನ ಪರಿಸರ ಇರ್ಬೋದು, ಸಾಮಾಜಿಕ ಇರ್ಬೋದು, ಸಾಂಸ್ಕೃತಿಕ ಯಾವುದೇ ಚಟುವಟಿಕೆಗಳಲ್ಲಿ ಆ ಮುನ್ನೆಲೆಯಲ್ಲಿ ನಿಂತ್ಕೊಂಡು ಅದಕ್ಕೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು.